ಕಬ್ಬು ಎಲ್ರಿಗೂ ಗೊತ್ತು, ಬೆಲ್ಲನೂ ಎಲ್ರಿಗೂ ಗೊತ್ತು. ಆದ್ರೆ ಕಬ್ಬಿನಿಂದ ಇಷ್ಟು ರುಚಿಯಾದ ಬೆಲ್ಲನ ಹೇಗ್ ಮಾಡ್ತಾರೆ ಗೊತ್ತಾ? ನಾನೀಗ ಮಕ್ಕಿಗದ್ದೆ ಗ್ರಾಮದಲ್ಲಿ ಇರುವಂತಹ ಹೂವಣ್ಣಗೌಡ ಅವರ ಕಬ್ಬಿನ ಗದ್ದೆಯಲ್ಲಿದ್ದೇನೆ. ಕಬ್ಬನ್ನ ಹೇಗೆ ಬೆಳೆಯುತ್ತಾರೆ, ಹಾಗೆ ಕಬ್ಬಿನಿಂದ ರುಚಿ ರುಚಿಯಾದ ಬೆಲ್ಲವನ್ನ ಯಾವ ರೀತಿ ತಯಾರು ಮಾಡ್ತಾರೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೆಲ್ಲವನ್ನ ತಯಾರಿಸುವಾಗ ಬಂದಂತಹ ಕಲ್ಮಶ ವಸ್ತುಗಳು. ಇದನ್ನ ತೆಗೆದ್ರೆ ಮಾತ್ರ ನಮಗೆ ಶುದ್ಧವಾದ ಬೆಲ್ಲ ಸಿಗ್ತದೆ. ಹಾಗೆ ಈ ಒಂದು ಕಲ್ಮಶವನ್ನ ಸಾರಾಯಿಯನ್ನ ತಯಾರು ಮಾಡುವುದಕ್ಕೂ ಕೂಡ ಬಳಸಿಕೊಳ್ತಾರೆ. ನೋಡಿ, ಕಬ್ಬು ತಾನಾಗೆ ನಿಂತುಕೊಳ್ಳುವುದಿಲ್ಲ. ಇದು ಒಂದು ಕಬ್ಬು ನಿಲ್ಲಬೇಕು, ಸರಿಯಾಗಿ ನಿಂತುಕೊಂಡು ಸರಿಯಾದ ರೀತಿಯಲ್ಲಿ ಬೆಳವಣಿಗೆ ಆಗಬೇಕು ಅನ್ನುವಂಥದ್ದಿದ್ರೆ ಈ ರೀತಿ ಒಂದು ಕಂಬದ ವ್ಯವಸ್ಥೆಯನ್ನ ಮಾಡಿ ಮೊದಲೇ ಕಟ್ಟುತ್ತಾರೆ. ಇಲ್ಲದೆ ಇದ್ರೆ ಇದು ಸರಿಯಾಗಿ ನಿಲ್ಲದೆ ಆ ರೀತಿ ಬಿದ್ದು ಹೋಗ್ತದೆ. ಈ ರೀತಿ ಏನಾದ್ರೂ ಕೆಳಗಡೆ ಬಿದ್ದು ಹೋದ್ರೆ ಸಂಪೂರ್ಣವಾಗಿ ರೈತನಿಗೆ ಹಾನಿಯಾಗ್ತದೆ.